ಸ್ನೇಹಿತರೆ ನಮಸ್ಕಾರ, welcome to positive vibes. ನಾನು ನಿಮ್ಮ ಯಶಸ್ವಿನಿ ದೀಪಕ್. ಇವತ್ತು ಹೊಸ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಾದರೆ ಬನ್ನಿ ನೋಡೋಣ ಈ ವಿಷಯ ಯಾವುದು ಅಂತ. ಶೃಂಗೇರಿ ಶಾರದಾ ಪೀಠ ಅಂದರೆ ಶೃಂಗೇರಿ Sharadamba Sannidhi ಅಥವಾ ಯಾವುದೇ ಮಠಗಳು, ಶಾಖಾ ಮಠಗಳಿರಲಿ, ನೀವು ಅಲ್ಲಿಗೆ ಕಂಪಲ್ಸರಿಯಾಗಿ ನಿಯಮ ಹೊಸದಾಗಿ ತಂದಿರೋದ್ರ ಪ್ರಕಾರ dress code ನಿಯಮ, ಅದ್ರ ಪ್ರಕಾರವಾಗಿ ಉಡುಗೆಗಳನ್ನು ಧರಿಸಿ ಹೋಗಿ ತಾಯಿಯ ಆಶೀರ್ವಾದ ಪಡಿಬೇಕು. ಹಾಗಾದರೆ ಬನ್ನಿ ನೋಡೋಣ ಈ ಉಡುಗೆಗಳು ಯಾವುದು. ಪುಟ್ಟ ಪುಟ್ಟ ಹೆಣ್ಮಕ್ಳಿಗಾಗಿ ಲಂಗ ಬ್ಲೌಸ್ ಹಾಗೆ ಲಂಗ ದಾವಣಿ ಅಂತ ಹೇಳಿದ್ದಾರೆ. ನಂತರ ಸ್ತ್ರೀಯರಿಗೆ ನಮ್ಮ ಟ್ರೆಡಿಷ್ನಲ್ ಕಲ್ಚರ್ ಎತ್ತಿ ಹಿಡಿಯುವಂಥ ನಮ್ಮ ಹೆಮ್ಮೆಯ ಸೀರೆ ಬ್ಲೌಸ್ ಹಾಗೆ ಚೂಡಿದಾರ್ ಕೂಡ ಹಾಕೊಂಡು ಹೋಗ್ಬೋದು. ದುಪ್ಪಟ್ಟ ಕಂಪಲ್ಸರಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾದರೆ ಗಂಡು ಮಕ್ಕಳು ಮತ್ತು ಗಂಡಸರು ಪಂಚೆ, ಶಲ್ಯ, ಧೋತಿಗಳನ್ನ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಫ್ರೆಂಡ್ಸ್, ಈ ನಿಯಮನ ನಾವೆಲ್ಲ ಪಾಲಿಸೋಣ. ಹಾಗೆ ತಾಯಿ ದರ್ಶನ, ಶಾರದಾಂಬೆ ದರ್ಶನ ಪಡೆದು ನಮ್ಮ ಜನ್ಮ ಪಾವನ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.